ಅಂತ ಹೇಳ್ತಾ ಇದ್ರು. ನಾವು ಮಾಡಿರಲಿಲ್ಲ. ಆಮೇಲೆ ಸಡನ್ ನಾವು ಒಂದು ಅಡಿಕೆ ಪ್ರೋಸೆಸಿಂಗ್ ಇದೆಲ್ಲ ಮಾಡಬೇಕಿತ್ತು, ಅದಕ್ಕೆ ಅಂತ ಒಂದು ಮಾಡ್ಕೊಂಡ್ವಿ ಫಸ್ಟು. ಆವಾಗ ತಲೆಯಲ್ಲಿ ಇರಲಿಲ್ಲ. ಆಮೇಲೆ ಯಾಕೆ ಮತ್ತೆ ಮೇಲ್ಗಡೆನೂ ಯಾರೋ ಗೆಸ್ಟ್ಗಳು ಬಂದರೆ ಯಾರೋ ಉಳ್ಕೊಳಕ್ಕೆಲ್ಲ ಒಂದೊಂದು ಚಾನ್ಸ್ ಬೇಕಲ್ಲ, ಏನಾರೋ ಒಂದು ಇರಬೇಕಲ್ಲ, ಇಲ್ಲೆಲ್ಲೋ ಕಟ್ಟೋ ಬದಲು ಅಲ್ಲೇ ಕಟ್ಟೋಣ ಅಂತ ಡಿಸೈಡ್ ಮಾಡಿ ಆಮೇಲೆ ಅಲ್ಲಿ ಕಟ್ಟಿದ್ವಿ. ಆಮೇಲೆ ಹೋಮ್ ಸ್ಟೇ ಅಂತ ಒಂದು ಹೆಸರು ಇಟ್ಬಿಟ್ಟು ಕಂಟಿನ್ಯೂ ಮಾಡಿದ್ವಿ.
<laughs> ದೇವಂಗಿ ಆತಿಥ್ಯ ಅಂತ ಮಾಡಿಬಿಟ್ಟು.
ಆತಿಥ್ಯ ಅಂತ ಹೋಮ್ ಸ್ಟೇ ಅಂತ ಮಾಡಿದ್ವಿ.
ಆತಿಥ್ಯ ನೋಡಿ, ಏನು ಹೆಸರು ಸಖತ್ತಾಗಿದೆ. ಓ, ಎಷ್ಟಾಯ್ತು ಸರ್ ಖರ್ಚು ಅಂದಾಜು ಇದೆಲ್ಲ ಕಟ್ಟೋದಕ್ಕೆ?
ಸೊ ಅಯ್ಯೋ ಬಿಡಿ, ಹಳೆ ಕಾಲದ ಖರ್ಚುಗಳೆಲ್ಲ ಅವಾಗಿನ ಲೆಕ್ಕ ಹಾಕಿದ್ರೆ ಈಗೆಲ್ಲ ಭಾಳ ದುಬಾರಿ ಆಗುತ್ತೆ. ಅವಾಗೇನೋ ಏನೋ ಇದ್ದಿದ್ರಲ್ಲಿ ಮಾಡ್ದೆ ಮೆಟೀರಿಯಲಲ್ಲಿ.
ಒಂದು ಕೋಟಿಗಟ್ಟಲೆ ಆಗಿದೆ ಅಲ್ಲ?
ಹಾಂ, ಆಗಿದೆ.
ನೀನು ಲೆಕ್ಕ ಇಟ್ಟಿದ್ಯಾ?
ಓ ಹೌದು,
ಹಾ ಮೇಡಮ್ ಲೆಕ್ಕ ಇಟ್ಟಿದ್ದಾರೆ, ನೀವು ಲೆಕ್ಕ ಇದ್ದಲ್ಲೇ ಇರ್ಬೋದು.
<laughs>
ಆ ಮನೆಗೆ ಹೇಳಿ ಕರೆಕ್ಟು, ಕಮ್ಮಿ ಭಾಳ 45 ಎಷ್ಟು ಲಕ್ಷ ಎಷ್ಟು ಸಾವಿರದಲ್ಲೇ ಮಾಡಿದ್ದು ಆ ಮನೆ.
ಅದು ಅವಾಗ 45-50 ಸಾವಿರದಲ್ಲಿ ಮಾಡಿದ್ದೆ. 45-50 ಸಾವಿರದಲ್ಲಿ ಮಾಡಿದ್ದೆ ಅದನ್ನ.
ಆ ಮನೇನಾ ಅಷ್ಟು ಬ್ಯೂಟಿಫುಲ್ ಆಗಿದೆ.
ಆ ಮನೆ 75ರಲ್ಲಿ ಅದೇ ಅಷ್ಟರಲ್ಲೇ ಮಾಡಿದ್ದೆ ಅವಾಗ.
ಹಂಗೆ ಆ ಕಾಲದಲ್ಲಿ ಹಂಗಿತ್ತು ರೇಟು, ಅದೇ ಥರ ಮಾಡಿದ್ದಾರೆ.
ಎಷ್ಟು ವರ್ಷ ಆಯ್ತು ಕಟ್ಟೆ ಅದು?
ಅದು 75ಅಲ್ಲಿ ಕಟ್ಟಿದ್ದು, 74, 75ಅಲ್ಲಿ.
ಓಕೆ, ಅಂದ್ರೆ ಅಷ್ಟಂತ ಹೇಳಿದ್ರೆ ಇವಾಗ ಕೋಟಿನೇ ಆಯ್ತು.